ಇದೀಗ ನಮ್ಮ ಜೊತೆಗೊಬ್ರು ವಿಶೇಷ ವ್ಯಕ್ತಿ ಇದ್ದಾರೆ ಓದಲ್ಲೆಲ್ಲ ಆವಾಜ್ ಹಾಕ್ತಾ ಇರ್ತಾರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು ಅವರ ಧ್ವನಿಯಿಂದಲೇ ಅಥವಾ ಅವರು ಪಂಚ್ ಡೈಲಾಗ್ಗಳನ್ನು ಕೊಡ್ತಾ ಸಿನಿಮಾಗಳನ್ನು ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿ ಜನರಿಗೆ ತಲುಪೋ ರೀತಿಯಲ್ಲಿ ಮಾಡ್ತಾರೆ ನಮ್ಮ ಶಿವಣ್ಣ ಜೊತೆಯಾಗಿ ಇದೀಗ ಬರ್ತಾ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ನವಾಜ್ ಅವರು ದಯವಿಟ್ಟು ಬರಬೇಕು ನವಾಜ್

ಕುದುರೆ ಅಂದ್ರೆ ಎಲ್ಲಾರ್ಗು ನೆನಪೆ ಕುಣಿಗಲ್ಲು ಕುದುರೆ ಅಂದ್ರೆ ಎಲ್ಲಾರ್ಗು ನೆನಪರುತ್ತೆ ಕುಣಿಗಲ್ಲು ಅದೇ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರ್ಗು ನೆನ್ಪರುತ್ತೆ ಭೈರತಿ ರಣಗಲ್ಲು ಕ್ರಿಕೆಟ್ ಅಲ್ಲಿ ಔಟ್ ಮಾಡಬೇಕಂದ್ರೆ ಹಿಡಿತಾರೆ ಕ್ಯಾಚು ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು ಅರೆ ಇವತ್ತಿನವರೆಗೂ ಶಿವಣ್ಣಿನ ಎನರ್ಜಿನ ಯಾರು ಮಾಡಿಲ್ಲ ಮ್ಯಾಚ್ ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಎಂಗೇಜ್ಮೆಂಟ್ ಹಾಕ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಡಾನ್ಸ್ ಕಿಂಗು ಬೈರತಿ ಬೈರತ್ರಿಗ ಬರ್ತಿದೆ ಹಂಗೆ ಫೈರ್ ಫ್ಲೈ ಬರ್ತಿದೆ ಹೋಯ್ತಾದ್ರೆ ತಲೆಗೆ ಹಾಕ್ತಾರೆ ಡೈಯಿ ತಲೆ ಕೂದಲು ತಲೆ ಕೂದಲು ತಲೆಗೆ ಹಾಕ್ತಾರೆ ಡೈಯಿ ತಲೆ ಕೂದ್ಲು ಹೋಯ್ತಾರೆ ತಲೆಗೆ ಹಾಕ್ತಾರೆ ಡೈಯಿ ಕನ್ನಡಿಗರ ಮನ್ಸನ ಗೆಲ್ಲಕ್ಕೆ ಬರ್ತಿದೆ ಅದೇ ಫೈರ್ ಫ್ಲೈ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಅಣ್ಣ ನಮ್ಮ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನಮ್ಮ ಕನ್ನಡಿಗರು ಬಿಡಲ್ಲ ಕೈ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಸ್ಟರ್ ಮತ್ತೆ ಒಂದೇ ಮಾತು ಹೇಳ್ಬಿಡ್ತೀನಿ ಇಷ್ಟು ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದಾರೋ ಈ ದೊಡ್ಡ ಮನೆಯಿಂದ ಎಲ್ಲರಿಗೂ ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡಬೇಕು ನಮ್ಮ ನಿವೇದಿತ ಅಕ್ಕ ಒಳ್ಳದಾಗ್ಲಿ ಎರಡು ಸಿನಿಮಾಗಳಿಗೂ ಅಣ್ಣ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು ಫೈರ್ ಫ್ಲೈ ಸಿನ್ಮಾಗೆ ನಮ್ಮೆಲ್ಲ ಕನ್ನಡಿಗರಿಗಿಂತ ಆಲ್ ದಿ ಬೆಸ್ಟು ಒಳ್ಳೇದಾಗ್ಲಿ ಎಲ್ಲರೂ ಎಲ್ಲರೂ ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಸಿ ಲಾಸ್ಟು ನಿಮ್ಗೆಲ್ಲ ಗೊತ್ತಿರೋದು ಕರ್ನಾಟಕ ಕರ್ನಾಟಕ ಅಲ್ಲ ಈ ವರ್ಲ್ಡ್ ಪೂರ್ತಿ ಗೊತ್ತಿರೋ ವಿಷಯ ಒಂದೇ ಒಂದು ಎಲ್ಲರೂ ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಹೋಗ್ಬಿಟ್ಟು ನೋಡಿ ಅಣ್ಣ ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಹೋಗ್ಬಿಟ್ಟು ನೋಡಿ ನಮ್ಮ ಶಿವಣ್ಣಂದು ಮತ್ತೆ ಗೀತಾ ಹತ್ಗೆ ಅದು ಜನ್ಮ ಜನ್ಮಗಳ ಜೋಡಿ ಜೈ ಕನ್ನಡ ಮತ್ತೆ ಜೈ ಹಿಂದ್ ಜೈ ದೊಡ್ಡ ಎಲ್ಲರೂ ಬಂದ್ಬಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಕನ್ನಡ ಸಿನಿಮಾ ಗೆಲ್ಸಿ ಕನ್ನಡ ಸಿನಿಮಾ ಬೆಳೆಸಿ ಥ್ಯಾಂಕ್ ಯು ಸೋ ಸ್ವೀಟ್ ಆದ್ರೂ ನವಾಜ್ ಇಲ್ಲಿವರೆಗೂ ಅಣ್ಣ ಯಾರು ನೀವು ಯಾರನ್ನು ಅನ್ನೋದು ಅನ್ನೋದಿಂದು ನನಗೆ ಗೊತ್ತಾಗಿಲ್ಲ ಸಕ್ಕದಾಗಿ ಪಂಚಿಂಗ್ ಹೇಳಿದ್ರಿ ಥ್ಯಾಂಕ್ ಯು ಸೋ ಮಚ್ ಎಲ್ರೂ ಅಣ್ಣ ಅಂದ್ರೆ ಅಣ್ಣ ಹಣ ನಾವು ಹಾಕ್ತೀವಿ ಡ್ರೆಸ್ಸು na movie sala kar ma nakad baratare press <laughs> <laughs> wow <laughs> amazing to you amazing Nawaz. thank you thank you so much <laughs> thank you sir amazing thank you thank you so much <laughs> <laughs>